ನನ್ನ ಹೆಸರು ದೀಪಾ ಗುಡ್ಮಿನಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೋಲಗೇರಿ.
ನನ್ನ ಹೆಸರು ನಿರ್ಮಲ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ. ವರ್ಷಕ್ಕೆ 100 ಪ್ರಯೋಗಗಳು. ನಾನು ಮಾಡುತ್ತಿರುವ ಪ್ರಯೋಗ.
ಮಾನವನ ಜೀರ್ಣಾಂಗವ್ಯೂಹ. ಬಾಹ್ಯ ಕುಹರದಿಂದ ಆರಂಭವಾಗಿ ಗುದದ್ವಾರವರೆಗೆ ಕೊನೆಯಾಗುವುದು. ಬಾಹ್ಯ ಕುಹರ, ಅನ್ನನಾಳ, ಜಠರ, ಸಣ್ಣ ಕರುಳು, ದೊಡ್ಡ ಕರುಳು, ಗುದನಾಳ, ಗುದದ್ವಾರ ಇವೆಲ್ಲ ಒಟ್ಟಾಗಿ ಜೀರ್ಣಾಂಗವ್ಯೂಹ ಆಗುತ್ತವೆ. ಜೀರ್ಣಾಂಗವ್ಯೂಹ, ಜೀರ್ಣನಾಳ ಮತ್ತು ಅದಕ್ಕೆ ಸಂಬಂಧಿಸಿದ ಗ್ರಂಥಿಗಳು ಒಟ್ಟಾಗಿ ಜೀರ್ಣಾಂಗವ್ಯೂಹ ಆಗುತ್ತವೆ. ಅನ್ನನಾಳ ನಾವು ಬಾಯಿಂದ ಸೇವಿಸಿದ ಆಹಾರನಾಳದ ಮೂಲಕ ಜಠರವನ್ನು ಸೇರುತ್ತದೆ. ಜಠರ ಇದು ಆಹಾರನಾಳದ ಅತ್ಯಂತ ಅಗಲವಾದ ಭಾಗವಾಗಿದೆ. ಇದರ ಒಳಪದರವು ಅಂಟಾದ ಲೋಳೆ, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಜೀರ್ಣರಸಗಳನ್ನು ಸ್ರವಿಸುತ್ತದೆ. ಲೋಳೆ ಜಠರದ ಪದರಗಳನ್ನು ರಕ್ಷಿಸುತ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲ ಆಹಾರದಿಂದ ದೇಹದೊಳಗೆ ಸೇರುವ ಹಲವು ಸೂಕ್ಷ್ಮಜೀವಿಗಳನ್ನು ಕೊಲ್ಲುತ್ತದೆ. ಆಹಾರವನ್ನು ಆಮ್ಲೀಯವನ್ನಾಗಿಸುತ್ತದೆ.
ಸಣ್ಣ ಕರುಳು ಸುರುಳಿಯಾಗಿ ಸುತ್ತಲ್ಪಟ್ಟ ಸುಮಾರು 7.5 ಮೀಟರ್ ಉದ್ದವಿರುತ್ತದೆ. ಇದರಲ್ಲಿ ಬೆರಳಿನಾಕಾರದ ರಚನೆಗಳಿರುತ್ತವೆ. ಅವುಗಳನ್ನು ವಿಲೈಗಳು ಎನ್ನುವರು. ವಿಲೈಗಳು ಜೀರ್ಣಗೊಂಡ ಆಹಾರವನ್ನು ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸುತ್ತದೆ. ವಿಲೈಗಳಿಂದ ಹೀರಲ್ಪಟ್ಟ ಆಹಾರ ಪದಾರ್ಥಗಳನ್ನು ರಕ್ತನಾಳದ ಮೂಲಕ ದೇಹದ ಬೇರೆ ಬೇರೆ ಅಂಗಗಳಿಗೆ ಸಾಗಾಣಿಕೆಯಾಗುತ್ತದೆ. ದೊಡ್ಡ ಕರುಳು ಸಣ್ಣ ಕರುಳಿಗಿಂತ ಅಗಲವಾಗಿರುತ್ತದೆ. ಸುಮಾರು 1.53 ಮೀಟರ್ ಉದ್ದವಿರುತ್ತದೆ. ಜೀರ್ಣಗೊಳ್ಳದ ಆಹಾರದಿಂದ ನೀರಿನ ಲವಣಗಳನ್ನು ಹೀರಲಾಗುತ್ತದೆ. ಜೀರ್ಣಗೊಳ್ಳದ ಆಹಾರ ಗುದದ್ವಾರದ ಮೂಲಕ ಹೊರಹಾಕುತ್ತದೆ.